ಸರ್, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿನ ಹಿಟ್ಲರ್, ಮುಸೋಲಿನಿಗೆ ಹೋಲಿಸಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಹಿಟ್ಲರ್ಗೆ ಹೋಲಿಕೆ ಮಾಡುವಂಥದ್ದು ಒಬ್ಬ ಪ್ರಧಾನಮಂತ್ರಿನ ಸಿದ್ದರಾಮಯ್ಯನವ್ರಿಗೆ ಗೌರವ ತರುವಂಥದ್ದಲ್ಲ. ಅವರು ಚುನಾವಣಾ ಸಂದರ್ಭದಲ್ಲಿ ಈ ಥರ ವೈಯಕ್ತಿಕ ಹೇಳಿಕೆಯನ್ನು ಮಾಡೋದು ಅಪರಾಧ. ಅದು ಸಿದ್ದರಾಮಯ್ಯನವರು ಹೊಸದಾಗಿ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಹಿಂದೆ ಎಮರ್ಜೆನ್ಸಿ ತಂದು ಈ ದೇಶದವನ್ನು ಹಾಳು ಮಾಡಿದಂಥವರು ಕಾಂಗ್ರೆಸ್ಸವರು. ಅದು ಹಿಟ್ಲರ್ ಸಂಸ್ಕೃತಿ, ಸರ್ವಾಧಿಕಾರ ಅನ್ನೋದು ಹಿಟ್ಲರ್ ಸಂಸ್ಕೃತಿ. ಇವತ್ತು ಕಾಂಗ್ರೆಸ್ಸವರು ಆ ಹಿಟ್ಲರ್ ಸಂಸ್ಕೃತಿಯಲ್ಲಿದ್ದು ನರೇಂದ್ರ ಮೋದಿಗೆ ಹಿಟ್ಲರ್ ಸಂಸ್ಕೃತಿ ಅನ್ನುವಂಥದ್ದು ಕಾಂಗ್ರೆಸ್ಸಿನ ಈ ಬೇಜವಾಬ್ದಾರಿ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ. ನರೇಂದ್ರ ಮೋದಿ ವಿಶ್ವನಾಯಕ, ವಿಶ್ವದ ಎಲ್ಲ ಜನನೂ ಕೂಡ ಭಾರತ ಪ್ರಜಾಪ್ರಭುತ್ವದ ರಾಷ್ಟ್ರದ ಪ್ರಧಾನಿ ಅಂತ ಗೌರವ ಕೊಡ್ತಾರೆ. ಆ ಥರದ ವ್ಯಕ್ತಿಗೆ ಈ ಥರದ ಹೇಳಿಕೆಯನ್ನು ಮಾಡುವಂಥದ್ದು ಸರಿಯಲ್ಲ. ಇದ್ರ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರನ್ನು ನಾವು ಕೊಡ್ತೀರಿ. ಹಾಗೆ
ಸರ್, ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿನ ಹಿಟ್ಲರ್, ಮುಸೋಲಿನಿಗೆ ಹೋಲಿಸಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಹಿಟ್ಲರ್ಗೆ ಹೋಲಿಕೆ ಮಾಡುವಂಥದ್ದು ಒಬ್ಬ ಪ್ರಧಾನಮಂತ್ರಿನ ಸಿದ್ದರಾಮಯ್ಯನವ್ರಿಗೆ ಗೌರವ ತರುವಂಥದ್ದಲ್ಲ. ಅವರು ಚುನಾವಣಾ ಸಂದರ್ಭದಲ್ಲಿ ಈ ಥರ ವೈಯಕ್ತಿಕ ಹೇಳಿಕೆಯನ್ನು ಮಾಡೋದು ಅಪರಾಧ. ಅದು ಸಿದ್ದರಾಮಯ್ಯನವರು ಹೊಸದಾಗಿ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಹಿಂದೆ ಎಮರ್ಜೆನ್ಸಿ ತಂದು ಈ ದೇಶದವನ್ನು ಹಾಳು ಮಾಡಿದಂಥವರು ಕಾಂಗ್ರೆಸ್ಸವರು. ಅದು ಹಿಟ್ಲರ್ ಸಂಸ್ಕೃತಿ, ಸರ್ವಾಧಿಕಾರ ಅನ್ನೋದು ಹಿಟ್ಲರ್ ಸಂಸ್ಕೃತಿ. ಇವತ್ತು ಕಾಂಗ್ರೆಸ್ಸವರು ಆ ಹಿಟ್ಲರ್ ಸಂಸ್ಕೃತಿಯಲ್ಲಿದ್ದು ನರೇಂದ್ರ ಮೋದಿಗೆ ಹಿಟ್ಲರ್ ಸಂಸ್ಕೃತಿ ಅನ್ನುವಂಥದ್ದು ಕಾಂಗ್ರೆಸ್ಸಿನ ಈ ಬೇಜವಾಬ್ದಾರಿ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ. ನರೇಂದ್ರ ಮೋದಿ ವಿಶ್ವನಾಯಕ, ವಿಶ್ವದ ಎಲ್ಲ ಜನನೂ ಕೂಡ ಭಾರತ ಪ್ರಜಾಪ್ರಭುತ್ವದ ರಾಷ್ಟ್ರದ ಪ್ರಧಾನಿ ಅಂತ ಗೌರವ ಕೊಡ್ತಾರೆ. ಆ ಥರದ ವ್ಯಕ್ತಿಗೆ ಈ ಥರದ ಹೇಳಿಕೆಯನ್ನು ಮಾಡುವಂಥದ್ದು ಸರಿಯಲ್ಲ. ಇದ್ರ ಬಗ್ಗೆ ಚುನಾವಣಾ ಆಯೋಗಕ್ಕೆ ದೂರನ್ನು ನಾವು ಕೊಡ್ತೀರಿ. ಹಾಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.